ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಕಲ್ಲಂಗಡಿ ಬಗ್ಗೆ ನಮ್ಮ ರೈತರು ಭರತ್ ಲೋಹಾರ್ ಅನ್ನೋ ರಾಯಬಾಗದ ರೈತರು 1 ಎಕರ್ ಪ್ಲಾಟನ್ನು ಕಲ್ಲಂಗಡಿ ಬೆಳೆದಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ರೈತರು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ದಯಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಏನಾದರೂ ನಿಮಗೆ ಮಾಹಿತಿ ಬೇಕಾದರೆ ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ಅದ್ರ ಬಗ್ಗೆ ನಂಬರನ್ನು ತಿಳ್ಕೊಳ್ಳಿ. ಬನ್ನಿ ರೈತ ಬಾಂಧವರೇ, ಅವರ ರೈತರು ಏನೇನು ಹೇಳಿದ್ದಾರೆ ಇದ್ರ ಬಗ್ಗೆ, ಹಾಗೆ ಟ್ರೀಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಎಲ್ಲ ವಿವರವಾಗಿ ಈ ವಿಡಿಯೋದಲ್ಲಿ ರೈತರು ವಿವರಿಸಿದ್ದಾರೆ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅನ್ನಾರ, ಇದು ಯಾವ ತಳಿ ರೀ ಮತ್ತು ಇದು ಎಷ್ಟು ಪ್ಲಾಂಟೇಶನ್ ಮಾಡಿದಿರಿ, ಎಷ್ಟು ಡ್ರಿಂಚಿಂಗ್ ರೀ, ಸ್ಪ್ರೇ ಬಗ್ಗೆ ರೈತರಿಗೆ ಪೂರ್ತಿಯಾಗಿ ಎಲ್ಲ ಮಾಹಿತಿ ಕೊಡ್ರಣ್ಣ. ಇಲ್ಲಿವರೆಗೂ ಎಷ್ಟು ದಿವಸ ಆಯಿತು ಎಲ್ಲ ಸ್ವಲ್ಪ ಮಾಹಿತಿ ಹೇಳ್ರಿ ರೈತರಿಗೆ ರೀ.
ನೋಡ್ರಿ, ಇದು ಹೆಕ್ಟರ್ ಅಂತ ಹೇಳ್ರಿ.
ಹಾಂ ರೀ.
ಇದು ಕಲ್ಲಂಗಡಿ ತಳಿ ಹೆಸರು ರೀ.
ಹಾಂ ರೀ.
ಇದು ಸುಮಾರು 9000 ಸಸಿಗಳು ಕುದ್ದಾರ ನಮ್ಮಲ್ಲಿ.
ಹಾಂ ಹಾಂ
ಇದು 1 ಎಕರ ಒಂದ್ 6 ಗುಂಟೆ ಕ್ಷೇತ್ರ ಐತ್ರಿ.
ಹಾಂ ರೀ.
ಮತ್ತೆ ಬೆಡ್ದಿಂದ ಬೆಡ್ 6 ಫೂಟ್ ಇದಾವ್ರಿ.
ಹಾಂ ರೀ.
ಮತ್ತ ಪ್ಲಾಂಟೇಶನ್ ಮಾಡಿ ಮೂರನೇ ದಿವ್ಸಿಗೆ ಒಂದ್ ಡ್ರೆಂಚಿಂಗ್ ಕೊಟ್ಟಿದೀವ್ರಿ.
ಹಾಂ ರೀ.
ಒಂದ್ 15 ದಿವ್ಸಕ್ಕೆ ಒಂದ್ ಸ್ಪ್ರೇ ಐತ್ರಿ.
ಹಾಂ ರೀ.
ನಂತರ ಸುಮಾರು ಬೆಳಿ ಹೆಂಗ್ ಗ್ರೋತ್ ಆಕತಿ, ರೋಗ ಯಾವ ರೀತಿ ಇದಾವು, ಅದರ ಮ್ಯಾಲ ಸ್ಪ್ರೇ ಕೊಟ್ಕೋತ ಸುಮಾರು ಒಂದ್ ಇನ್ನ ತಕ ಒಂದ್ 45 ದಿವ್ಸ ಐತ್ರಿ ಪ್ಲಾಟಿಗೆ ರೀ.
ಹಾಂ ರೀ. ಹಾಂ ರೀ.
ಒಂದ್ 13 ಸ್ಪ್ರೇ ಆಗಿದಾವ್ರಿ.
ಹಾಂ ರೀ.
ಒಂದ್ 8 ಸಲ ಡ್ರಿಪ್ದಾಗ ಫರ್ಟಿಲೈಸರ್ ಕೊಟ್ಟಿದೀವ್ರಿ.
8 ಸಲ. ಹಾಂ ರೀ.
ಅದಕ್ಕೆ ಫರ್ಟಿಲೈಸರ್ ಬೇರೆ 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 ರೀತಿ ಬರುತ್ತೆ. ಫಸ್ಟ್ ಡೋಸ್ ಬೇರೆ ಬರುತ್ತೆ, ಸೆಕೆಂಡ್ ಡೋಸ್ ಬೇರೆ ಬರುತ್ತೆ, ಕಾಯಿ ಹಿಡಿತನಾಗ ಬೇರೆ ಬರ್ತಾವ್ರಿ.
ಹಾಂ ರೀ. ಹಾಂ ರೀ.
ಮತ್ತ ಕಾಯಿ ಸೆಟ್ಟಿಂಗ್ನಾಗ ಬೇರೆ ಬರುತ್ತೆ.
ಹಾಂ ರೀ.
ಆ ತರ ಬೇರೆ ಬೇರೆ ರೀತಿಯಿಂದ ಫರ್ಟಿಲೈಸರ್ ಕೊಟ್ಕೋತ ಬಂದಿವಿ.
ಹಾಂ ರೀ.
ಈಗ ಸುಮಾರು ಒಂದ್ 45 ದಿವಸ ಆಗೈತ್ರಿ. ಇಷ್ಟು ಒಂದ್ 2, 2.5, 3 ಕೆಜಿ ಕಾಯಿ ಆಗೈತ್ರಿ.
ಹಾಂ ರೀ.
ಇಲ್ಲಿ ತೋರ್ಸ್ರಿ ಕಾಯಿ, ಈ ತರ ಕಾಯಿ ಬಂದೈತ್ರಿ.
ಇದು ತೋರ್ಸಲ್ಲ.
ಇಷ್ಟ್ ಕಾಯಿ ಬಂದಾವ್ರಿ.
ಹಾಂ ರೀ.
ಇನ್ನ ಹೆಚ್ಚು ಕಮ್ಮಿ ಒಂದ್ 20 ದಿವ್ಸನಾಗ ಹಾರ್ವೆಸ್ಟಿಂಗ್ ಆಗ್ಬೋದ್ರಿ.
ಇದು ಹಾರ್ವೆಸ್ಟಿಂಗ್ ಎಷ್ಟು ದಿವಸ ತಗೋದಿಕ್ಕೆ ಅಂತ ಹೇಳಿದಾರೆ ಇದು?
ಅವ್ರು 70 ದಿವ್ಸ ಹೇಳಿದಾರೆ, ನಾವು 65 ದಿವ್ಸನಾಗ ಕಟಾವ್ ಆಗ್ಬೋದೈತಿ, ನಮ್ಮ ಲಿಮಿಟೇಷನ್ ಐತಿ.
65 ದಿವಸ.
ಹೌದು.
ಈಗ ಟೋಟಲ್ ಅಂದಾಜ ನಿಮ್ಮ ಲೆಕ್ಕನಾಗ ಇದು ಹಾರ್ವೆಸ್ಟಿಂಗ್ ಆಗುತ್ತಕ ರೀ ಖರ್ಚು ಎಷ್ಟು ಬಂದೈತಿ ಅನ್ನೋದು ಸ್ವಲ್ಪ ಡೀಟೇಲ್ಸ್ ರೀ.
ನೋಡ್ರಿ, ಖರ್ಚ ಭಾಳ ಐತ್ರಿ ಇದ್ರದ್ರಿ. ಅದ ನಾವ್ ನೆಲ ತಯಾರ್ ಮಾಡ್ಕೊಂಡ್ ಹಿಡಿದು ಮಲ್ಚಿಂಗ್ ಪೇಪರ, ಒಂದ್ ಬೆಡ್ದಾಗ ನಾವು ಫರ್ಟಿಲೈಸರ್ ಹಾಕೋದ್ರಿ.
ಹಾಂ ರೀ. ಹಾಂ ರೀ.
ಅದ್ ಸುಮಾರು ಸಾಲ್ ಬುಡದ್ ಹಿಡ್ಕೊಂಡ್ ಪೇಪರ್ ಹಾಕೋದ್ ಹಿಡ್ದ ಮತ್ತ ಸಸಿಗಳು ಇವು 2.5 ರೂಪಾಯಿಗೆ ಒಂದ್ ಸಸಿ ಬಿದ್ದಾವ್ರಿ.
ಹಾಂ ರೀ.
ಎಲ್ಲಾ ಕೂಡಿ ಇನ್ನ ತಕ ಫರ್ಟಿಲೈಸರ್, ಔಷಧಿ, ಸ್ಪ್ರೇ ಎಲ್ಲಾ ಡ್ರಿಂಚಿಂಗ್ ಹಿಡ್ಕೊಂಡ್ ಸುಮಾರು ಈಗ 1,30,000-40,000 ತಕ ಖರ್ಚು ಬಂದೈತ್ರಿ. 30,000 ತಕರ ಬಂದೈತ್ರಿ.
1,34,000. ಹಾಂ ಹಾಂ ರೀ.
ಇನ್ನೂ ಒಂದ್ ನಮ್ ಟಾರ್ಗೆಟ್ ಒಂದ್ 15-20 ಸಾವಿರ ರೂಪಾಯಿ ಬರ್ಬೋದು ಕಟಿಂಗ್ ಆಗೋ ತಕ ಐತ್ರಿ.
ಏನ ಕಟಿಂಗ್ ಆಗುತ್ತಕ ರೀ?
ಎಲ್ಲಾ ಕೂಡಿ ಒಂದ್ ನಮ್ದ ಒಂದ್ 1.5 ಲಕ್ಷ ರೂಪಾಯಿ ಖರ್ಚ ಆಗೈತ್ರಿ.
1.5 ಲಕ್ಷ ಖರ್ಚು ರೀ ಅಣ್ಣ. ಈಗ ಅಂದಾಜು ಈಗ ನಮ್ಮ 1 ಎಕರ್ದಾಗ ಎಷ್ಟು ಟನ್ ಇಳುವರಿ ಹೊಂಟ್ಬೋದು ಅನ್ನೋದು ಒಂದು ಅಂದಾಜು ರೀ.
ನೋಡ್ರಿ, ಎಕ್ಸೆಪ್ಟೇಷನ್ ನಮ್ಮದೊಂದು 30-35 ಟನ್ ಟಾರ್ಗೆಟ್ ಐತ್ರಿ.
ಹಾಂ ಹಾಂ ಹಾಂ
ಇನ್ನೇನ್ ಬೆಳಿ ಯಾವ ರೀತಿ ಕೊಡ್ತೈತಿ ಅದ್ಲ ಫೈನಲ್ ಏನ್ ಗೊತ್ತಾಗಂಗಿಲ್ರಿ.
ಹಾಂ ಹಾಂ
ಈಗರ ನಮ್ಮದೊಂದ್ 25ರಿಂದ 30 ಟನ್ ಎವರೇಜ್ ಐತ್ರಿ.
35 ಟನ್.
30-35 ಟನ್ ಬೀಳ್ಬೋದೈತಿ ನಮ್ದು ಅಂದಾಜು ಎವರೇಜ್ ಐತ್ರಿ.
ಹಾಂ ಹಾಂ ಹಾಂ. ಈಗ
ಕಟಿಂಗ್ ಆದ್ಮೇಲೆ ನೋಡ್ಬೇಕು ಎಷ್ಟ್ ಬೀಳ್ತೈತಿ ಅನ್ನೋದು ಪರ್ಫೆಕ್ಟ್ ಗೊತ್ತೈತಿ.
ದರ ಅನ್ಕ ಈಗ ಏನೈತೆ ಅನ್ನೋದು ಏನು ಗೊತ್ತಿಲ್ಲ ರೀ.
ದರ ನೋಡ್ರಿ, ನಮ್ ಕೈಯಾಗೂ ಇಲ್ಲ ನಿಮ್ ಕೈಯಾಗೂ ಇಲ್ಲ.
ಹಾಂ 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 ರೀ. ಹಾಂ ರೀ.
ದರ ಒಮ್ಮೆ ಹೆಚ್ಚು ಆಕೈತಿ, ಒಮ್ಮೆ ಕಮ್ಮಿನೂ ಆಕೈತ್ರಿ.
ಹಾಂ ರೀ.
ಬಟ್ ಚಲೋತಂಗ್ ಇಳುವರಿ ಬಂದ್ರ ಸಾಕ್ ನಮ್ಗಿಷ್ಟ.
ಹಾಂ ಹಾಂ ಹಾಂ
ದರ ಹೆಚ್ಚು ಆಗ್ಬೋದು, ಕಮ್ಮಿ ಆಗ್ಬೋದು ರೀ.
ಹಾಂ ರೀ.
ನಮ್ಗೆ ಇಳುವರಿ ಚೆನ್ನಾಗಿ ಬಂದ್ರ ಒಂದ್ 4 ಟನ್ ಹೆಚ್ಚು ಬಿತ್ತಾರ, ಅದ್ರಾಗ ನಮ್ಗೆ ಕವರ್ ಆಕೈತಿ ಅನ್ನೋದು ನಮ್ದು ಅನಿಸಿಕೆ ಐತಿ.
ಹಾಂ ಹಾಂ ಹಾಂ. ರೈತ ಬಾಂಧವ್ರು, ಈ ರೀತಿ ಇವರು ಮಾಹಿತಿ ಕೊಟ್ಟಿದಾರ್ರಿ. ಹಾಗೆ ಇವ್ರ ಇವತ್ತಿಂದ ಈಗ ಡ್ರಿಂಚಿಂಗ್ ಕೊಟ್ರಲ್ಲ, ಇದು ಎಷ್ಟನೇ ಡ್ರಿಂಚಿಂಗ್ ರೀ ಅಣ್ಣ ಇದು?
ಇದ ನಾವು ಡ್ರಿಪ್ದಾಗ ಫರ್ಟಿಲೈಸರ್ ಕೊಟ್ಟಿದೀವಿ ರೀ, ಅದ್ರ ಕೂಡ ಟಾನಿಕ್ ಕೊಟ್ಟಿದೀವಿ ರೀ.
ಇದು ಎಷ್ಟನೇದ್ರಿ ಇದು?
ಇದ ಸುಮಾರು ನಮ್ಮದು 8ನೇ ಡ್ರಿಂಚಿಂಗ್.
ಎಂಟನೇ ಡ್ರಿಂಚಿಂಗ್ ಇನ್ನೊಮ್ಮೆ ಕೊಡ್ತೀರೇನ್ರಿ?
ಇನ್ನ 3 ಸಲ ಅಥವಾ 4 ಸಲ ಕೊಡ್ಬೋದು.
ಇನ್ನೂ 4 ಸಲ ಕೊಡೋರ್ದಾರ್ರಿ. ರೈತ ಬಾಂಧವ್ರಿ, ಈಗ ಒಂದು ಡ್ರಿಂಚಿಂಗ್ ಕೊಟ್ಟದನ್ನ ನಾ ಈ ವಿಡಿಯೋದಾಗ ಹಾಕ್ತೇನೆ ರೀ.
ಅಂದ್ರ
ಅದು ಯಾವ ಟೈಪ್ ಡ್ರಿಂಚಿಂಗ್, ಯಾವ್ಯಾವ ಲಾಗುಡಿ ಕೊಟ್ಟಿದಾರೆ ಅನ್ನೋದು ಎಲ್ಲ ಡೀಟೇಲ್ಸ್ ಆಗಿ ಈ ಡ್ರಿಂಚಿಂಗ್ ಬದಲು ಭೀ ಮಾಹಿತಿ ನಾನು ಕೊಡಾಕದೇನು. ಅದ್ರ ಬಗ್ಗೆ ನೀವು ಎಲ್ಲ ಪೂರ್ತಿಯಾಗಿ ವಿಷಯ ಬೇಕಾದ್ರೆ ಇವ್ರ ಮೊಬೈಲ್ ನಂಬರನ್ನು ನಾನು ಕೊಟ್ಟಿರ್ತೀನಿ ರೈತ ಬಾಂಧವರೇ. ಹಾಗೆ ಇದು ಯಾವ ರೀತಿ ಈಗ ಸದ್ಯದಲ್ಲಿ 45ರಿಂದ 50 ದಿವಸದ ಕಾಯಿ ಯಾವ ರೀತಿ ಐತಿ ಸ್ವಲ್ಪ ವಿವರವಾಗಿ ಎಲ್ಲ ನೋಡ್ರಿ ಅಣ್ಣ, ಜರ ತೋರ್ಸ್ರಿ.
ಈ ರೀತಿ ಕಾಯಿ ಇದಾವ್ರಿ ಇದ್ರ.
ಈ ಒಂದು ಅಂದಾಜು ಒಂದು 2 ಕಿಲೋ ತನಕ ಇರ್ಬೋದ್ರಲ್ಲ ಇದು?
ಒಂದ್ 3 ಕೆಜಿ, 2.5 3 ಕೆಜಿ ಅದಾವ್ರಿ.
ಹಾಂ
ಈ ತರ ಅದಾವ್ರಿ. ಬಳ್ಳ್ಯಾಗ ಜಾಸ್ತಿ ಮುಚ್ಚಿರ್ತಾವ್ರಿ ಕಾಯಿ, ಎಲ್ಲಿ ನೋಡ್ರಲ್ಲ ಈ ತರ ಇರ್ತಾವ ಈ ಸರ್.
ಹಾಂ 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 ರೀ. ಹಾಂ. ರೈತ ಬಾಂಧವರೇ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ರೈತ ಬಾಂಧವರೇ, ಈ ರೀತಿ ಇವರು ಟಾನಿಕ್ ಸೆಪ್ರೇಟ್ ಹಾಗೆ ಫರ್ಟಿಲೈಸರ್ ಸೆಪ್ರೇಟ್ ಇವರು ಡ್ರಮ್ನ ಬಕೆಟ್ನಲ್ಲಿ ಕಲಿಸಿಕೊಂಡಿದ್ದಾರೆ. ಹಾಗೆ ರೈತ ಬಾಂಧವರು, ಎಲ್ಲನೂ ಫರ್ಟಿಲೈಸರ್ ಆಗಲಿ ಟಾನಿಕ್ ಆಗಲಿ ಮಿಕ್ಸ್ ಮಾಡಿದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇವರು ಏನು ಮಾಡಿದ್ದಾರೆ, ಎಲ್ಲನೂ ಸೆಪ್ರೇಟಾಗಿ ಇವರು ಫರ್ಟಿಲೈಸರ್ ಸೆಪ್ರೇಟ್, ಟಾನಿಕ್ ಸೆಪ್ರೇಟ್, ಹಾಗೆ ಎಲ್ಲನೂ ಸೆಪ್ರೇಟಾಗಿ ಇವರು ಕಲಿಸ್ತಾರೆ. ಇಲ್ಲಿ ನೋಡಿ ರೈತ ಬಾಂಧವರೇ, ಈ ರೀತಿ ನಾನು ಅವರು ಯಾವ್ಯಾವ ಫರ್ಟಿಲೈಸರ್ ಹಾಕ್ತಾ ಇದ್ದಾರೆ ಅಂತ ಯಾವ ರೀತಿ ಇವರು ಕಲಿಸ್ತಾ ಇದ್ದಾರೆ. ಸೆಪ್ರೇಟ್ ಬಕೆಟ್ನಲ್ಲಿ ತಗೊಂಡು ನೀರು ಹಾಕಿ ಇವರು ಇಷ್ಟೆಲ್ಲ ಫರ್ಟಿಲೈಸರ್ ಮುಗಿಯುವಷ್ಟರಲ್ಲಿ 200 ಲೀಟರ್ ನೀರನ್ನು ಯೂಸ್ ಮಾಡ್ತಾ ಇದ್ದಾರೆ.
ಈ ಫರ್ಟಿಲೈಸರ್ ಬಗ್ಗೆ ಆಗಲಿ ಅಥವಾ ಟಾನಿಕ್ ಬಗ್ಗೆ ಆಗಲಿ ನಾನು ಸಂಪೂರ್ಣವಾಗಿ ವಿವರಣೆಯನ್ನು ಹಾಗೆ ಕಂಪ್ನಿ ಬಗ್ಗೆ ಆಗಲಿ ನಾನು ಯಾವುದೇ ರೀತಿಯಿಂದ ಮೆನ್ಷನ್ ಮಾಡೋಕ್ಕೆ ಆಗೋದಿಲ್ಲ. ಈಗ ಏನು ಅವರು ತೋರಿಸ್ತಾ ಇದ್ದಾರೆ ಇಷ್ಟೇ ನಮಗೆ ಮಾಹಿತಿಯನ್ನು ಕೊಡೋಕ್ಕಾಗೋದು. ಯಾಕೆಂದರೆ ರೈತ ಬಾಂಧವರು, ನಾನು ಎಲ್ಲ ಡೀಟೇಲ್ಸ್ ಈ ರೈತರ ಕಡೆ ತೊಗೊಂಡು ಹಾಗೆ ಕಂಟೆಂಟ್ ಆಗಲಿ ಅಥವಾ ಫರ್ಟಿಲೈಸರ್ ಆಗಲಿ ಟಾನಿಕ್ ಬಗ್ಗೆ ಮಾಹಿತಿಯನ್ನು ನಾನು ಕೊಡೋಕ್ಕಾಗೋಲ್ಲ. ಯಾಕಂದ್ರೆ ಆಯಾ ಕಂಪ್ನಿಗಳ ಬಗ್ಗೆ ನಾವು ಏನಾದರೂ ಇನ್ಫಾರ್ಮೇಷನ್ ಕೊಟ್ಟರೆ ನಮಗೆ ಮೇಲೆ ಕಂಪ್ನಿಗಳಿಂದ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಅವ್ರು ಏನೇನು ಯೂಸ್ ಮಾಡಿದ್ದಾರೆ ಅದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಅವರ ನಮ್ಮ ರೈತರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಲಾಸ್ಟಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಹಾಗೇ ಇದನ್ನೆಲ್ಲ ಬಿಟ್ಟು ರೆಡಿ ಆದಮೇಲೆ ಯಾವ ರೀತಿ ಇವರು ಪಂಪಿನ ಮುಖಾಂತರ ವೆಂಚೂರಿ ಅಂತ ಯೂಸ್ ಮಾಡೋಲ್ಲ, ಪಂಪಿನ ಮುಖಾಂತರ ಇವರು ಡ್ರಿಪ್ಗೆ ಫರ್ಟಿಲೈಸರನ್ನು ಡ್ರಿಪ್ ಮುಖಾಂತರ ಫರ್ಟಿಲೈಸರ್ ಕೊಡ್ತಾರೆ. ಹಾಗೇ ರೈತ ಬಾಂಧವರೇ, ಇವರು ಹಾರ್ವೆಸ್ಟಿಂಗ್ ಸಮಯದಲ್ಲಿ ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅಂದರೆ ಎಷ್ಟು ಟನ್ ಹೊಂಟಿತು, ರೇಟ್ ಏನು ಅನ್ನೋದನ್ನು ಈ ರೈತರು ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು 8ರಿಂದ 10, 10-15 ದಿವಸದಲ್ಲಿ ಇದು ಹಾರ್ವೆಸ್ಟಿಂಗ್ ಬರುತ್ತೆ. ಆಗ ಮತ್ತೊಂದು ವಿಡಿಯೋನ ನಾನು ಮಾಡ್ತೀನಿ ರೈತ ಬಾಂಧವರೇ. ಈ ವಿಡಿಯೋನ ನೀವು ನೋಡಿ. ಹಾಗೆ ನಾನು ಮುಂದಿನ ವಿಡಿಯೋ ಹಾಕಬೇಕಾದ್ರೆ ನೀವು ಕಮೆಂಟಲ್ಲಿ ನೀವು ಮೆನ್ಷನ್ ಮಾಡಿ. ಹಾಗೆ ನಾನು ಮುಂದಿನ ವಿಡಿಯೋ ಕೂಡ ನಾನು ಎಲ್ಲ ಸರಿಯಾಗಿ ಈ ರೈತರಿಂದ ಮಾಹಿತಿ ತಗೊಂಡು ನಾನು ಮುಂದಿನ ವಿಡಿಯೋ ಕೂಡ ಲಾಭ ಅಥವಾ ಎಷ್ಟು ಮಾರ್ಕೆಟ್ ಎಷ್ಟು ಟನ್ನಿಗೆ ಎಷ್ಟು ಆಯಿತು ಅನ್ನೋದನ್ನು ನಾನು ವಿವರವಾಗಿ ತಿಳಿಸ್ತೀನಿ. ಹಾಗೆ ರೈತ ಬಾಂಧವರೇ, ನಿಮಗೇನಾದರೂ ಈ ಕಲ್ಲಂಗಡಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಈ ರೈತರು ಕೊಡ್ತಾರೆ, ಇವರಿಗೆ ಕಾಲ್ ಮಾಡ್ಬೋದು. ಹಾಗೆ ನನ್ನ ಎಲ್ಲ ವಿಡಿಯೋಗಳು ರೈತರಿಗೋಸ್ಕರ ನಾನು ಮಾಡ್ತಾ ಇರ್ತೀನಿ. ನಾನು ಸ್ವಲ್ಪ ಹೊಸದಾಗಿ ಯೂಟ್ಯೂಬ್ ಮಾಡೋದ್ರಿಂದ ನನಗೆ ಏನಾದರೂ ತಪ್ಪು ತಡಿಗಳಾದರೆ ರೈತ ಬಾಂಧವರು ನೀವೇ ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನ ಪೂರ್ತಿಯಾಗಿ ರೈತರಿಗೆ ಸಂಬಂಧಪಟ್ಟ ವಿಡಿಯೋಗಳಾಗಿರೋದ್ರಿಂದ ಮಾಹಿತಿ ಎಲ್ಲನೂ ತಿಳಿಬೇಕಾದ್ರೆ ನೀವು ಪೂರ್ತಿಯಾಗಿ ನೋಡದೆ ಸ್ಕಿಪ್ ಮಾಡಿ ಹೋದರೆ ರೈತ ಬಾಂಧವರಿಗೆ ಏನೂ ಅರ್ಥ ಆಗೋದಿಲ್ಲ. ಯಾಕೆಂದರೆ ರೈತರಿಂದ ನಾವು ಮಾಹಿತಿ ಪೂರ್ತಿ ನಾವು ತಿಳ್ಕೊಂಡು ಬೆಳೆಗಳಿಗೆ ಅಥವಾ ನಾವು ಏನಾದರೂ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ನೀವು ಅರ್ಧ ನೋಡಿದರೆ ಏನೂ ಅರ್ಥ ಆಗದೆ ಹಾಗೆ ನೀವು ಟ್ರೀಟ್ಮೆಂಟ್ ಕೊಟ್ಟರೆ ಲಾಸ್ ಆಗುತ್ತೆ. ಆದ ಕಾರಣ ರೈತ ಬಾಂಧವರೇ, ಎಲ್ಲ ವಿಡಿಯೋಗಳು ಇದಷ್ಟೇ ಅಲ್ಲ, ನಾವು ರೈತರ ಬಗ್ಗೆ ಯಾವುದೇ ಯೂಟ್ಯೂಬರ್ ವಿಡಿಯೋಗಳು ಹಾಕಿದ್ರೂ ದಯಮಾಡಿ ಪೂರ್ತಿಯಾಗಿ ನೀವು ವಿಡಿಯೋಗಳನ್ನ ನೋಡಬೇಕು ಅನ್ನೋದು ನನ್ನ ಒಂದು ವಿನಂತಿ ರೈತ ಬಾಂಧವರೇ. ದಯಮಾಡಿ ನೀವು ಪೂರ್ತಿಯಾಗಿ ನೋಡಿ. ಇಲ್ಲಿ ನೋಡಿ ರೈತ ಬಾಂಧವರೇ, ಇವರು ಮೇನ್ ಸಪ್ಲೈಗೆ ಡೈರೆಕ್ಟಾಗಿ ಇವರು ಪಂಪಿನ ಪೈಪನ್ನು ಅಳವಡಿಸಿದ್ದಾರೆ. ಇದರಿಂದ ನಾವು ಡೈರೆಕ್ಟಾಗಿ ಔಷಧನ ಕೊಡ್ಬೋದು. ಈಗ ಪಂಪನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈಗ ಪಂಪ್ ಮುಖಾಂತರ ಡ್ರಿಪ್ಗೆ ಔಷಧ ಸಪ್ಲೈ ಆಗ್ತಾ ಇದೆ. ಈಗ ಇವರು ಫರ್ಟಿಲೈಸರ್, ಟಾನಿಕ್ ಎಲ್ಲ ಸೆಪ್ರೇಟಾಗಿ ರೆಡಿ ಮಾಡಿದ್ದಾರೆ. ಸ್ವಲ್ಪ ಫರ್ಟಿಲೈಸರು, ಸ್ವಲ್ಪ ಟಾನಿಕ್ಕು, ಹಾಗೆ ಕೆಮಿಕಲ್ಲು ಎಲ್ಲನೂ ಈ ಪಂಪಿಗೆ ಹಾಕಿ, ಹಾಗೆ 200 ಲೀಟ್ರ್ ನೀರು ಆಗುವವರೆಗೂ ಇವರು ಈ ನೀರನ್ನು ಯೂಸ್ ಮಾಡಿ ಹಾಕ್ತಾರೆ. ಈ ರೀತಿ ಮಾಡೋದ್ರಿಂದ ಎಲ್ಲನೂ ಸರಿಯಾಗಿ ಡ್ರಿಪ್ಗೆ ಸಪ್ಲೈ ಆಗುತ್ತೆ. ರೈತ ಬಾಂಧವರೇ, ಈ ರೀತಿ ಮಾಡೋದ್ರಿಂದ ವೆಂಚೂರಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಆದ ಕಾರಣ ಈ ರೀತಿ ಮಾಡೋದು ರೈತರು ಉತ್ತಮ, ಖರ್ಚು ಕಡಿಮೆ ಬರುತ್ತೆ. ನಮ್ಮ ಮನೆಯಲ್ಲಿರೋ ಪಂಪ್ ಸ್ಪ್ರೇಗೋಸ್ಕರ ತಂದಿರ್ತೀವಿ, ಅದರಿಂದ ಯೂಸ್ ಮಾಡ್ಬೋದು. ಈಗ ಒಂದು ವೆಂಚೂರಿ ರೆಡಿ ಮಾಡ್ಬೇಕಂದ್ರೂ 1,000ವರೆಗೂ, 1.5 1,000 ಖರ್ಚು ಬರುತ್ತೆ. ಆದ ಕಾರಣ ಈ ರೀತಿ ಮಾಡುವುದು ಉತ್ತಮ ಅನ್ನೋದು ನನ್ನ ಅನಿಸಿಕೆ ರೈತ ಬಾಂಧವರೇ. ಮುಂದಿನ ವಿಡಿಯೋದಲ್ಲಿ ಇದು ಹಾರ್ವೆಸ್ಟಿಂಗ್ ಆದ ನಂತರ ರೈತ ಬಾಂಧವರೇ ಎಷ್ಟು ಟನ್ ಆಯಿತು, ಹಾಗೆ ರೇಟ್ ಏನಾಯಿತು ಅನ್ನೋದನ್ನು ವಿವರವಾಗಿ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿ ರೈತ ಬಾಂಧವರೇ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ.